ಇದಕ್ಕೆ ಕೊಟ್ಟಿರೋದು ನಾನು ಮುನ್ಸೆಲ್ ಬಿಟ್ಕೊಳ್ತೀನಿ. ಈ ತರ ಚಮ್ಕಿ ಹಾಕಿದೆ, ಎಂಬ್ರಾಯ್ಡರಿ ವರ್ಕ್ ಇದೆ.
ಕಾಯಿಗೆ ಎಷ್ಟು ರವಾ ಹಿಟ್ ಮಾಡಿ ಆಯ್ತಾ, ರಿಟರ್ನ್ ಬಂದ್ವಿ. ನನಗೆ ಅಕ್ಕಿನ ಇಟ್ಟು
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ. ನನ್ನ ಕೈನಲ್ಲಿ ಮೀಶೋ ಪಾರ್ಸಲ್ ಇದೆ ಆಯ್ತಾ. ನಾನು ಕೆಲವೊಂದಿಷ್ಟು ಕ್ಲಾತ್ ಅನ್ನ ಇಷ್ಟಪಟ್ಟು ಆರ್ಡರ್ ಹಾಕಿದ್ದೆ. ನೋಡೋಣ ಇದರಲ್ಲಿ ಯಾವ್ದೆಲ್ಲ ನನಗೆ ಸೆಲೆಕ್ಟ್ ಆಗ್ತದೆ ಅಂತ. ಮೂರಿದೆ, ಒಂದು ಸೀರೆ, ಎರಡು ಕುರ್ತಾ. ನಾನು ಲೈವ್ ಅಲ್ಲೇ ಓಪನ್ ಮಾಡೋಣ ಅಂತ ಓಪನ್ ಮಾಡಿರ್ಲಿಲ್ಲ. ನಿನ್ನೆನೆ ಬಂದಿತ್ತು ಪಾರ್ಸಲ್. ಮೀಶೋದವ್ರು ಹೇಗೆ ಅಂತಂದ್ರೆ ನಮ್ಮನೆ ಹತ್ರಕ್ಕೆ ತಂದ್ಕೊಟ್ಬಿಟ್ಟು ಹೋಗ್ತಾರೆ. ಮಿಕ್ಕಿದ್ ಯಾವುದೇ ಆ್ಯಪಲ್ಲಿ ನಾವು ಆರ್ಡರ್ ಹಾಕಿದ್ರು ರಸ್ತೆ ಹತ್ರ ಹೋಗ್ಬೇಕು, ಇಲ್ಲ ಅಂತಂದ್ರೆ ಆಫೀಸ್ ಹತ್ರ ಹೋಗ್ಬೇಕು, ಈ ತರ ಎಲ್ಲ ಇರ್ತದೆ. ಮೊದ್ಲಿಗೆ ನಾನು ಸೀರೆ ಓಪನ್ ಮಾಡ್ತೀನಿ ಆಯ್ತಾ. ಈ ಸೀರೆ ಹೇಗ್ ಬಂದಿದೆ ಅಂತ ಗೊತ್ತಿಲ್ಲ, ಆದ್ರೆ ಈ ಸೀರೆ ಬೆಲೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಿ. ಈ ಸೀರೆ ಬೆಲೆ ಬಂದು 355 ರೂಪಾಯಿ ನನಗೆ ಸಿಕ್ಕಿರೋದು. ಇನ್ನ ಒಂದು ಕ್ಲಿಯರ್ ಮಾಡ್ತೀನಿ, ಈ ಆನ್ಲೈನ್ ಅಲ್ಲಿ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ ಆಯ್ತಾ. ಇನ್ನ ನಿಮ್ಗೆ ಕಡಿಮೆ ಬೆಲೆಗೂ ಸಿಗ್ಬಹುದು, ಇನ್ನ ಒಂದು 10 ರೂಪಾಯಿ ಜಾಸ್ತಿ ಕೂಡ ಆಗ್ಬಹುದು ನೀವು ಖರೀದಿ ಮಾಡುವಾಗ. ಈ ತರ ನಾನೊಂದು ಫ್ಯಾನ್ಸಿ ಸೀರೆ ತರಿಸಿದ್ದೀನಿ. ನನ್ನ ಹತ್ರ ಯಾವುದು ಕೂಡ ಫ್ಯಾನ್ಸಿ ಸೀರೆ ಇರ್ಲಿಲ್ಲ. ಅಂದ್ರೆ ತುಂಬಾ ಪ್ರೇ ಮಾಡಿದ್ದೀನಿ ಕ್ವಾಲಿಟಿ ಒಳ್ಳೆ ಬಂದ್ರೆ ಸಾಕು ಅಂತ. ಯಾಕೆ ಅಂತಂದ್ರೆ ಈ ಸೀರೆನ ನಾನೇ ಇಟ್ಕೊಳ್ಬೇಕು, ನನಗೆ ಬೇಕು ಇದು. ಇದೇ ಫ್ಯಾನ್ಸಿ ಸೀರೆ. ಇದಕ್ಕೆ ಕೊಟ್ಟಿರೋದು ನಾನು 355 ರೂಪಾಯಿ. ಚೆನ್ನಾಗಿದೆ. 355 ರೂಪಾಯಿ ಏನ್ ಸಿಗ್ತದಲ್ವಾ, ಏನು ಕೂಡ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಒಂದ್ ಕುರ್ತಾ ಕೂಡ ಬರೋದಿಲ್ಲ. ಇದರಲ್ಲಿ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಇದೇನಂತಂದ್ರೆ ಸ್ವಲ್ಪ ನೆಟ್ಟಲ್ಲಿ ಬರ್ತದೆ ಅಂತ ಅನ್ಕೊಂಡಿದೀನಿ. ತೀರಾ ಟ್ರಾನ್ಸ್ಪರೆಂಟ್ ಏನಿಲ್ಲ ಈ ಸೀರೆ ಬಂದು. ಈ ತರ ಇದೆ ಸೀರೆ, ಫುಲ್ ಈ ತರ ಚಮ್ಕಿ ವರ್ಕ್ ಇದೆ ಇದ್ರ ಮೇಲೆ. ಈ ಬ್ಲೌಸ್ ಪೀಸ್ ಬಂದು ಸಿಲ್ಕ್ ಮೆಟೀರಿಯಲ್ ಅಲ್ಲಿ ಬರ್ತದೆ, ಕೈಗೆ ಈ ತರ ಬರ್ತದೆ. ಸೀರೆ ಲೆಂತ್ ನೋಡುವ, ಲೆಂತ್ ಅಲ್ಲಿ ಸೀರೆ. ಬಟ್ ಇದೇನಂತಂದ್ರೆ ಸ್ವಲ್ಪ ಅಂದ್ರೆ ಫ್ಯಾನ್ಸಿ ಸೀರೆ ಆದ್ರಿಂದ ಫ್ಯಾನ್ಸಿ ಸೀರೆ ಎಲ್ಲ ಇದೇ ತರ ಟ್ರಾನ್ಸ್ಪರೆಂಟ್ ಬರುವಂತದ್ದು. ನಾನು ತುಂಬಾ ಸೀರೆ ನೋಡಿದ್ದಲ್ಲ, ಅದಕ್ಕೆ ಕೆಲವೊಂದಕ್ಕೆ ಇಲ್ಲಿ ಹೂವು ಎಲ್ಲ ಕೊಟ್ಟಿದ್ರು, ಬಟ್ ಇದಕ್ಕಿಲ್ಲ. ಇದು ಸ್ವಲ್ಪ ಕಡಿಮೆ ಬೆಲೆದ ಅಂತ ಇಲ್ಲೋ ಏನೋ ಗೊತ್ತಿಲ್ಲ. ಇಲ್ಲಿ ಒಂದು ಫ್ಲವರ್ ಹಾಕಿದ್ರು ಕೆಲವೊಂದಕ್ಕೆ, ಇದಕ್ಕಿಲ್ಲ, ಅದೇನೋ ಗೊತ್ತಿಲ್ಲ. ಇದರಲ್ಲಿ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ನಾನು ಇದೇ ಕಲರ್ ಬೇಕಂತ ಚೂಸ್ ಮಾಡಿರೋದು. ಈ ತರ ಒಂದ್ ಸೆರ್ಗ್ ಬಿಟ್ಕೊಳ್ತೀನಿ ಅಂತಂದ್ರೆ ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಇದೆ, ಸೆರ್ಗ್ ಹಾಕೊಂಡ್ರೆ ತುಂಬಾ ನೀಟಾಗಿ ಚಂದ ಕಾಣಿಸ್ತದೆ. ನಾನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಇಲ್ಲಿ ಸೈಡಲ್ಲಿ ಹಾಕ್ತೀನಿ ಆಯ್ತಾ. ಚೆನ್ನಾಗಿದೆ, ಇದು ಒಂದು ಇಷ್ಟ ಆಯ್ತು, ಇರ್ಲಿ. ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕೆ ಚೆನ್ನಾಗಿರ್ತದೆ. ಇನ್ನ ಇದು ಒಂದ್ ಕುರ್ತಾ, ಇದೂನು ಅಷ್ಟೇನೆ ಪ್ಯೂರ್ ಕಾಟನ್ ಕುರ್ತಾ. ಇದಕ್ಕೆ ಕೊಟ್ಟಿರೋದು ಬರೇ 300 ರುಪೀಸ್. ತುಂಬಾ ಚಂದ ಇದೆ, 300 ರುಪೀಸ್ ಕೊಟ್ಟಿರೋದು.
ನಾನು ಎಂ ಸೈಜ್ ಅಲ್ಲಿ ತರಿಸ್ಕೊಂಡಿದ್ದೀನಿ, ಇಲ್ಲ ಅಂತಂದ್ರೆ ಸ್ವಲ್ಪ ಲೆಂತ್ ಕಡಿಮೆ ಬರ್ತದೆ ಅನ್ನೋಗೋಸ್ಕರ ಸ್ವಲ್ಪ ಅಲ್ಟ್ರೇಷನ್ ಮಾಡಿದ್ರೆ ಆಯ್ತು ಅಷ್ಟೇನೆ. ಇಲ್ಲಿ ಕೆಳಗಡೆ ಕೂಡ ಈ ತರ ಎಂಬ್ರಾಯ್ಡರಿ ಹಾಕಿದ್ದಾರೆ. ಇದು ಅಂಬ್ರೆಲಾ ಕುರ್ತಾ. ಇಲ್ಲಿ ಫ್ರಂಟ್ ಅಲ್ಲೂ ಕೂಡ ಈ ತರ ಇದೆ, ಹಾಗೆ ಸ್ಲೀವ್ಸಿಗೂ ಇದೆ. ಇನ್ನ ಕಟ್ಟೋದಕ್ಕೆ ದಾರ ಕೂಡ ಕೊಟ್ಟಿದ್ದಾರೆ. ಇದನ್ನು ಅಷ್ಟೇನೆ ಪ್ಯೂರ್ ಕಾಟನ್ ಕುರ್ತಾ. ಫ್ರಂಟ್ ಅಲ್ಲಿ ಈ ತರ ಎಂಬ್ರಾಯ್ಡರಿ ವರ್ಕ್ ಮಾಡ್ಬಿಟ್ಟು ಈ ತರ ಚಮ್ಕಿ ಹಾಕಿದ್ದಾರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಎಂ ಸೈಜ್ ಅಲ್ಲಿ ತರಿಸಿದೀನಿ, ಆದ್ರೂ ನನಗೆ ಸ್ವಲ್ಪ ಶಾರ್ಟ್ ಆಗ್ತಿದೆ ಅನ್ನೋ ತರ ಫೀಲ್ ಆಗ್ತಾ ಇದೆ, ನೋಡೋಣ. ಇದು ಬಂದು ಮೂರನೇ ಕುರ್ತಾ. ಇದನ್ನು ಅಷ್ಟೇನೆ ಅನಾರ್ಕಲಿ ಕುರ್ತಾನೆ. ಇದು ಬಂದು ಪರ್ಪಲ್ ಕಲರ್ ಕುರ್ತಾ, ಬ್ಯೂಟಿಫುಲ್ ಆಗಿದೆ ಇದ್ರ ಕಲರ್ ಮಾತ್ರ. ಇದನ್ನು ಅಷ್ಟೇನೆ ಎಂ ಸೈಜ್ ಅಲ್ಲಿ ತರಿಸಿರುವಂತದ್ದು. ಇದರಲ್ಲಿ ಎಷ್ಟು ಕಲರ್ ಅವೈಲೇಬಲ್ ಇದೆ ಅಂತ ನನ್ಗೆ ಅಷ್ಟು ಸರಿಯಾಗಿ ನೆನಪಿಲ್ಲ. ಈ ತರ ಫುಲ್ ಈ ತರ ಎಂಬ್ರಾಯ್ಡರಿ ವರ್ಕ್ ಇದೆ. ಫ್ರಂಟ್ ಅಲ್ಲಿ ಫುಲ್ ಈ ತರ ಎಂಬ್ರಾಯ್ಡರಿ ವರ್ಕ್ ಇದೆ ಫುಲ್ ಇಡೀ ಡ್ರೆಸ್ಸಿಗೂನು. ಬಟನ್ಸ್ ಹಾಕಿದ್ದಾರೆ ಮಿಡ್ಲ್ ಅಲ್ಲಿ, ಹಂಗೆ ಕಾಲರ್ ಕುರ್ತಾ ಇದ್ ಬಂದು. ಇದ್ರ ಬೆಲೆ ಬಂದು 399, ಅಂದ್ರೆ 400 ರುಪೀಸ್. ವರ್ಕ್ ಇದೆ, ಚೆನ್ನಾಗಿದೆ. ಪ್ಯೂರ್ ಕಾಟನ್ ಕುರ್ತಾ ಇದು ಬಂದು. ಬನ್ನಿ ಬಾ. ಇವಿಷ್ಟು ನಾನು ಆನ್ಲೈನ್ ಅಲ್ಲಿ ಖರೀದಿ ಮಾಡಿರುವಂತದ್ದು. ನೋಡೋಣ, ಸೀರೆ ಅಂತೂ ನನಗೆ ಬೇಕೇ ಬೇಕು. ಎರಡು ಅಷ್ಟೇನೆ ಕಾಟನ್ ಕುರ್ತಾಗಳು. ಸೀರೆ ಅಂತೂ ನನ್ಗೆ ತುಂಬಾ ಲೈಕ್ ಆಯ್ತು.
ನಾನಿವತ್ತು ಸೌತೆಕಾಯಿ ರವಾ ರೊಟ್ಟಿ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ಈರುಳ್ಳಿ ಕಟ್ ಮಾಡ್ಬಿಟ್ಟು ಸೇರಿಸಿದ್ದೀನಿ, ಹಸಿಮೆಣಸಿನ್ಕಾಯಿ, ಹಾಗೇನೆ ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೇನೆ ಕರಿಬೇವು ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಇವಾಗ ನಾನಿಲ್ಲಿ ಸೌತೆಕಾಯಿನ ನೀಟಾಗಿ ಈ ತರ ತುರ್ಕೊಳ್ತಾ ಇದ್ದೀನಿ. ಇದು ಬಂದು ಕುಕ್ಕುಂಬರ್, ಮೊಗೆಕಾಯಿ ಅಲ್ಲ, ತುಂಬಾ ಚೆನ್ನಾಗ್ ಮೊಗೆಕಾಯಿಗೂನು ಕೂಡ ಮಂಗಳೂರು ಸೌತೆಕಾಯಿ ಅಂತ ಹೇಳ್ತಾರೆ, ಹಂಗಾಗಿ ಹೇಳ್ತಾ ಇರೋದು. ಇದು ಬಂದು ಸೌತೆಕಾಯಿ ಆಯ್ತಾ, ಕುಕ್ಕುಂಬರ್. ನಾನು ಮೊದ್ಲಿಗೆ ತುರ್ಕೊಂಡೆ ಇದನ್ನ, ಒಂದು ಕಪ್ ಆಗುವಷ್ಟು ತುರ್ಕೊಂಡಿದ್ದೆ. ಇವಾಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ, ಹಾಗೆ ಸ್ವಲ್ಪ ಸಕ್ಕರೆ ಕೂಡ ಸೇರಿಸಿದ್ದೀನಿ. ನಾನಿಲ್ಲಿ ರವಾ ಸೇರಿಸಿದ್ದೀನಿ, ಸುಮಾರು 1ರಿಂದ 1.5 ಕಪ್ ಅಷ್ಟು. ಸೌತೆಕಾಯಿಗೆ ಎಷ್ಟು ರವಾ ಹಿಡಿತದೆಯೋ ಅಷ್ಟು ರವಾನ ಸೇರಿಸಿದ್ದೀನಿ. ಇದಕ್ಕೆ ಮತ್ತೆ ನೀರನ್ನ ಸೇರಿಸಬಾರ್ದು. ಈ ತರ ನೀಟಾಗಿ ಕಲಸಿದ್ರೆ ಸೌತೆಕಾಯಿ ನೀರ್ ಬಿಟ್ಕೊಳ್ತದೆ. ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಸಿದ್ರೆ ಆಯ್ತು, ಇಷ್ಟೇನೆ, ಇನ್ನೇನ್ ಜಾಸ್ತಿ ಕೆಲ್ಸ ಇಲ್ಲ. ಆದ್ರೆ ತಿನ್ನೋದಕ್ ಮಾತ್ರ ತುಂಬಾ ಟೇಸ್ಟಿ ಆಗಿ ಆಗ್ತದೆ. ನಾನು ಹಿಟ್ಟನ್ನ ಕಲಸಿ ಸ್ವಲ್ಪ ಹೊತ್ತು ಹಂಗೆ ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಈ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೊಟ್ಟಿನ ಇಲ್ಲಿ ತಟ್ತಾ ಇದ್ದೀನಿ. ನಿಮ್ಮ ಹತ್ರ ಬಾಳೆ ಎಲೆ ಇದೆ ಅಂತಂದ್ರೆ ಅದ್ರ ಮೇಲೆಲ್ಲ ತಟ್ಕೊಳ್ಬಹುದು. ನಾನಿಲ್ಲಿ ಕೈನಲ್ಲೇ ತಟ್ತಾ ಇದ್ದೀನಿ. ಇದಕ್ಕೆ ಮತ್ತೆ ನಂಚ್ಕೊಳ್ಳೋದಕ್ ಬೇಕು ಅಂತ ಏನಿರೋದಿಲ್ಲ, ನಾನು ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಹಾಗೆ ತಿನ್ಬಹುದು. ಒಂದ್ ಕಡೆ ಬೆಂದಿದ ನಂತರ ನಾನು ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತೀನಿ. ಬೆಳಿಗ್ಗೆ ತಿಂಡಿಗೆ ಮಾಡಿದ್ದೆ ನಾನು, ತುಂಬಾ ಟೇಸ್ಟಿಯಾಗಿ ಆಗ್ತದೆ ಆಯ್ತಾ. ಮುಂಚೆಲ್ಲ ನಾನು ಯಾವತ್ತೂ ಕೂಡ ಮಾಡ್ತಿರ್ತಾ ಇದ್ದೆ ರವಾ ರೊಟ್ಟಿನ ಸೌತೆಕಾಯಿ ಹಾಕ್ಬಿಟ್ಟು. ಇತ್ತೀಚೆಗೆ ಸ್ವಲ್ಪ ಕಡಿಮೆನೆ ಆಗ್ಬಿಟ್ಟಿತ್ತು. ಸೀಸನ್ ಅಲ್ಲಿ ಇದೆಲ್ಲ ಮಾಡ್ಕೊಂಡ್ ತಿನ್ಬೋದು. ಅಂದ್ರೆ ನಮ್ ಕಡೆ ಈ ಮಳೆಗಾಲದಲ್ಲಿ ಸೌತೆಕಾಯಿನ ಬೆಳೀತಾರೆ, ಈ ಕಡೆನೆ ಲೋಕಲ್ ಬೆಳೀತಾರೆ ಆಯ್ತಾ. ರೊಟ್ಟಿನ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ನಾನು ಇವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡೆ. ತುಂಬಾ ಸಾಫ್ಟ್ ಆಗಿನೂ ಬರ್ತದೆ ರೊಟ್ಟಿ. ಇನ್ನೊಮ್ಮೆ ಮತ್ತೆ ನಾನು ಅದೇ ತವಾಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಅಂತ ಅನ್ಸ್ತದೆ, ಸ್ವಲ್ಪ ಅಂದ್ರೆ ತಣ್ಣೀರಲ್ಲಿ ಕೈಯನ್ನ ಅದ್ಬಿಟ್ಟು ರೊಟ್ಟಿನ ಈ ತರ ಎಷ್ಟು ತೆಳುವಾಗಿ ಹರಡೋದಕ್ ಸಾಧ್ಯನೋ ಅಷ್ಟು ತೆಳುವಾಗಿ ರೊಟ್ಟಿನ ತಟ್ಬೇಕು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಕಾಮೆಂಟ್ ಮಾಡಿ ಆಯ್ತಾ. ಇನ್ನ ನಾನು ಅಕ್ಕಿ ಹಿಟ್ ಮಾಡ್ಸೋದಕ್ಕೆ ಅಂತ ಗಿರಣಿಗೆ ಹೋಗುವ ಅಂತ ರೆಡಿ ಆಗಿದ್ದೆ. ಸ್ವಲ್ಪ ಅಕ್ಕಿ ಹಿಟ್ಟು ಮಾಡಿಸ್ತಾ ಇದ್ದೀನಿ, ಇನ್ನ ಸ್ವಲ್ಪ ಅಕ್ಕಿ ರವಾ ಇಡ್ಲಿ ರವಾನ ಮಾಡಿಸ್ಕೊಂಡ್ ಬರೋಣ ಅಂತ. ಇದು ಅಕ್ಕದು ನಂದು ಇಬ್ರದೂನು ಸೇರಿದೆ ಆಯ್ತಾ. ಗಿರಣಿ ಕಡೆ ಹೊರಟ್ವಿ, ನೋಡಿದ್ರೆ ಗಿರಣಿನಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿದ್ರು. ರಿಟರ್ನ್ ಬಂದ್ವಿ. ನನ್ಗೆ ಅಕ್ಕಿನ ಇಟ್ಟು ಬರುವಾಗ ಸ್ವಲ್ಪ ಬೇಜಾರಾಯ್ತು, ಅಂದ್ರೆ ಆವಾಗ್ಲೇ ಮಾಡ್ಕೊಟ್ಟಿದ್ರೆ ತಗೊಂಡ್ ಬಂದ್ಬಿಡ್ಬೋದಿತ್ತು ಅಂತ. ಕರೆಂಟ್ ಇರ್ಲಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ವೀವರ್ಸ್ ಒಬ್ರು ನನ್ಗೆ ಹೇಳ್ತಾ ಇದ್ರು, ಅಕ್ಕಿನ ತೊಳೆದು ಬಿಸ್ಲಿಗೆ ಹಾಕಿದ್ರೆ ಅಂದ್ರೆ ರೊಟ್ಟಿ ಗಟ್ಟಿ ಆಗ್ತದೆ ಅಂತ. ಗಿರಣಿ ಕೊಡುವಾಗೆಲ್ಲಾನು ಬಿಸ್ಲಿಗೆ ಹಾಕಿಲ್ಲ ಅಂತಂದ್ರೆ ತುಂಬಾ ದಿನ ಹಿಟ್ಟುಗಳು ಇರೋದಿಲ್ಲ, ಹಾಳಾಗ್ಬಿಡ್ತದೆ. ಹಾಗೆ ಒಂದು ಫೋನ್ ಕಾಲ್ ಇತ್ತು, ಮಾತಾಡ್ತಾ ಇದ್ರು ನಮ್ಮನೆಯವರು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.